A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿಜಯಪುರ ಮನೆಯ ಆವರಣದಲ್ಲಿ ಸಂಗ್ರಹಿಸಿ ಇಟ್ಟಿದ್ದ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಘಟನೆ ವಿಜಯಪುರ ನಗರದ ಕಾಳೆ ಪ್ಲಾಟ್ನಲ್ಲಿ ನಡೆದಿದೆ. ಬಸೀರಲಾಲ್ ಬೇಪಾರಿ ಎಂಬುವವರಿಗೆ ಸೇರಿದ ಕಣಕಿ ಭಸ್ಮವಾಗಿದೆ. ಅಲ್ಲದೆ ಕಣಕಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಇದರಿಂದ ಮನೆಯ ಕಿಟಕಿ ಒಡೆದು ಬೆಂಕಿ ಆವರಿಸಿ ಬಟ್ಟೆ, ವಿವಿಧ ವಸ್ತುಗಳು ಭಸ್ಮವಾಗಿ ಸುಮಾರು ಒಂದೂವರೆ ಲಕ್ಷದಷ್ಟು ಹಾನಿಯಾಗಿದೆ ಎಂದು ಬಸೀರಲಾಲ್ ಮಾಹಿತಿ ತಿಳಿಸಿದ್ದಾರೆ. ವಿಜಯಪುರ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ए जरा टॉर्च मारा रे। यहाँ मैं आपको चार पाँच साल हुआ। अब चार पाँच साल में एक दो तीन बार मेरे घर की खिड़की फोड़ गए, एक बार घर कुछ गाड़ी के शीटा फाड़ गए, चाकू सी वो करे। अब ये बार एक आठ ट्रैक्टर कड़वी लाग रखा था मैं यहाँ, आठ ट्रैक्टर कड़वी लाग रखे बाद वो पूरा अंगार लगा गए। वो छोकरों ने क्या बोले सर का नहीं, अब वो कि, किसका क्या कर बोलना कर बोल को हम चुप बैठे थे अभी तक। अभी बहुत ही अब घर में वो सब जने डरे हैं हमारे। अब मेरे घर में छोटे छोटे बच्चे रहते हैं, हमारे घर में बड़े कौन नहीं है। अब यहाँ पूरा नुकसान कर गए हमारा। रात में आग और वो एसी का पूरा जला गए, खिड़कियां खिड़कियां सभी ये कर गए। जरा इसके बारे में हमारे जान को धोखा रहा सरकार है। जरा क्या भी हमारी एसपी साहब से गुजारिश है।
मैं किसे
ಸಣ್ಣ ಮಕ್ಕಳವ ರೀ, ಮತ್ತ ಯಾವಾಗ್ರ ಬಂದ್ ಹಿಂಗ್ ಮಾಡತ್ತಾರ, ಮೂರ್ ಸಲ ಐತ್ರಿ ಇದು ಮಾಡೋದು. ಮತ್ತ ಏನ್ರ ಇದು ಸ್ವಲ್ಪ ನ್ಯಾಯ ಕೊಡಸ್ರಿ ನಮ್ಗ, ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ಕೋತೀನ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಬಶೀರ್ಲ.
ಮನ್ಯಾಗ ಎಲ್ಲ ಭಯದ ವಾತಾವರಣ ಅದ.
ಹಾ, ಎಲ್ಲಾರು ಅಂಜಾರ್ರಿ. ಈಗ ಮನಿ ಬಿಟ್ಟು ಹೋಗುನ್ ಅನ್ಲತ್ತಾರ್ರಿ, ಮನ್ಯಾಗ ಮನಿ ಮಾರೇ ಹೋಗುನ್ರಿ ಅನ್ಲತ್ತಾರ. ಅದಕ್ಕೆ ಇದು ಮಾಡತ್ತೀನ್ರಿ. ಸ್ವಲ್ಪ ಏನ್ರ ಇದಕ್ಕೆ ಸಲ ಇದು ನಮ್ ಇದು ಮಾಡ್ರಿ ಸ್ವಲ್ಪ.
ರಕ್ಷಣೆ ಬೇಕು.
ಅದಾವ್ರಿ ಹುಡುಗ ಮ್ಯಾಗ ಹುಡುಗರು ಅದಾರ್ರಿ, ಅವ್ರ ಮ್ಯಾಗ ಅದಾವ್ರಿ. ಮತ್ತ ಹೆಸರು ಇದು ಹೇಳ್ಬೇಕಾಗತ್ತೆ ಸಿ ಹೇಳಕಿಂತಿಲ್ರಿ.
ಆಯ್ತು.
ಮೊದಲ್ ಗೊತ್ತಾಗ್ಬೇಕಿಲ್ರಿ, ಸುಮ್ಕೆ ಯಾರು ಹೆಸರು ಹಾಕಿ ಏನ್ ಮಾಡುದ್ರಿ. ಹಾ, ಅದ ರೆಡಿ ಕಡಿಮೆ ಇಟ್ಟಿದ್ರಿ ಇಲ್ಲಿ ಕಣಕಿ ಎಲ್ಲಾ ರಾತ್ರಿ ಮೂರಕ್ ಹಚ್ಚಾರಿ, ಮುಂಜಾನೆ ನಾ- ಆರರ ತನ ಸುಟ್ಟಿದ್ರಿ ಅದು ಎಲ್ಲಾ. ಏನ್ ಯಾರ್ ಹಚ್ಚೋದು ಅದು ಗೊತ್ತಿಲ್ರಿ. ಇಲ್ಲ ಅದ್ರ ಸಲಾಗಿ ನೋಡ್ರಿ. ಇದು ಇದು ಎಂಟು ಟ್ರ್ಯಾಕ್ಟರ್ ಇದ್ರಿ.
ಎಷ್ಟು ಲೋಡ್ ಇತ್ರಿ ಸರ್? ಹಾಂ ರೀ.
ಹ್ಮ್.
ನಿಮ್ಗೆ ಯಾವಾಗ ಗೊತ್ತಾಗಿದೆ ಲೋಡ್ ಇತ್ತು?
ಇದು ನಾಲ್ಕ್ ಗಂಟೆಗೆ ಗೊತ್ತಾಗಿದ್ರಿ. ನಾ ಅಲ್ಲಿ ಶಾಪ್ ಇರ್ತೀನ್ರಿ.
ನಾಲ್ಕು. ಹಾಂ ರೀ.
ಇಲ್ಲಿ ಶೆಡ್ ಒಳಗ ಕಣಿಕೆ ಇಟ್ಟೇನ್ರಿ. ಇಲ್ಲಿ ಇಲ್ಲಿ ಬಂದ್ ಹಚ್ಚೋಗ್ಯಾರಿ.
ಮತ್ತೇನೇನು ಹಾನಿ ಆಗ್ಯದ?
ಇಲ್ಲಿ ಇದು ಕಿಟಕಿ ಎಲ್ಲಾ ಇದಾಗಿದ್ರಿ, ಅದು ಎಸಿದು ಡಬ್ಬ ಇದಾಗಿದ್ರಿ. ಮತ್ತೆ ಇಲ್ಲಿ ಪೈಪ್ ಗೀಪ್ ಎಲ್ಲಾ ಸುಟ್ಟದ್ರಿ, ಅವು ಪತ್ರ ಸುಟ್ಟದ್ರಿ.
ಆಚೆ ಕಡೆ ಮನೆಗೆ ಏನ್ ಡ್ಯಾಮೇಜ್?
ಅವ್ರ ಮನ್ಯಾಗ ಅಲ್ಲಿಂದ ಮನ್ಯಾಗಿಂದ ಅವ್ರ ಮನ್ಯಾಗಿನ ಹತ್ತದ್ರಿ ಕಣಿ. ಅವ್ರ ಮನ್ಯಾಗ ಎಲ್ಲಾ ಅರ್ಬಿ ಗಿರ್ಬಿ ಎಲ್ಲಾ ಸುಟ್ಟದ್ರಿ.
ಹ್ಮ್
ಅಲ್ಲ, ಸುಮಾರು ಎಷ್ಟು ಪ್ರಮಾಣದ ಹಾನಿಯಾಗಿದೆ ಅಂತ ಹೇಳಿ?
ಇದು ಮೂರು ರಾತ್ರಿ ಮೂರಕ್ಕೆ ಆಗಿದ್ ನೋಡ್ರಿ ಇದು.
ಅಲ್ಲ, ಎಷ್ಟು ಅಮೌಂಟ್?
ಲಾಸ್ ಲಾಸ್ ಎಷ್ಟಾಗಿದೆ?
ಇದು ಹದಿನೈದು ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ತಂದಿದ್ರಿ ಇದು.
ಎಂಟು.
ಎಷ್ಟು ಟ್ರ್ಯಾಕ್ಟರ್ ಇತ್ತು?
ಇದು ಎಂಟು ಟ್ರ್ಯಾಕ್ಟರ್ ಐತ್ರಿ.
ಪೂರಾ ಎಲ್ಲ ಎಷ್ಟು ಯಾ- ಸುಮಾರು ನಿಮಗೆ ಯಾರ ಮೇಲೆ ಡೌಟ್ ಏನು?
ಏನ್ ಹೇಳ್ಬೇಕ್ರಿ, ಯಾರ್ ಹಚ್ಚಾರ ಅದು ಗೊತ್ತೇ ಆಗಿಲ್ರಿ. ಮತ್ತ ಕ್ಯಾಮ್ರಾ ಐತ್ರಿ, ಸಿ ಸಿ ಕ್ಯಾಮ್ರಾ, ಅದು ನೋಡಿ ಏನದ ಸುದ್ದಿ ಹೇಳ್ತೀರಿ.
ಯಾರ್?
ಆ ಕಡೆನ ಐತ್ರಿ, ಈ ಕಡೆನ ಐತ್ರಿ ಕ್ಯಾಮ್ರಾ, ನನ್ ಮನಿ ಐತ್ರಿ.
ಒನ್ ಒನ್ ಟು ಗಾಡಿ
ನಿಮ್ಮ ಗಮನಕ್ಕೆ ಬಂದಿದ್ದು ಯಾವಾಗ ರೀ ಇದು? ಎಷ್ಟೊತ್ತಿಗೆ?
ಇದು ಮೂರುವರೆಗೆ ನಾನು ಫೋನ್ ಹಚ್ಚಿದ್ರಿ ನಮ್ಮ ಮನಿಯವ್ರು ರಾತ್ರಿ.
ರಾತ್ರಿ?
ನಾ ಅಲ್ಲಿ ಶಾಪುರಕ್ಷ ಇದ್ರಿ. ಆ ಇಲ್ಲಿಂದ ಇಲ್ಲಿ ಬರುತ್ತನ ಟೈಮ್ ಐತ್ರಿ. ಅವು ಅವ್ರು ಮತ್ತ ಅದು ಬೋರ್ ಗೀರ್ ಚಾಲು ಮಾಡಿ, ಅದು ಹಿಂದಿನ ಒಂದ್ ಬೋರ್ ಇಲ್ಲಿಂದ ಒಂದ್ ಬೋರ್ ಚಾಲು ಮಾಡಿ ಅದು ಹಾರ್ಸಿನ್ರಿ.
ಎಲ್ಲ ಒಣ
ಅವೆಲ್ಲ ಅವನವ್ರಿಗೆ ಕೂಡಿ ಎಲ್ಲಾರು ಕೂಡಿ ಹಾರ್ಸಿರಿ. ನಮಗೆ ಹ್ಮ್
ಮತ್ ಯಾರಿಗೇನು ಜನರಿಗೇನ ಆಘಾತ ಆಗಿಲ್ಲ?
ಏನೂ ಆಗಿಲ್ರಿ ಅದಕ್ಕೆ ಯಾರಿಗೆ. ಲಘು ಬಂದ್ ಕಿಶೆ ಅವನವ್ರು ಎಲ್ಲಾರು ಬಂದ್ ಕಿಶೆ ಇದು ಮಾಡ್ಯಾರ್ರಿ.
ಪೊಲೀಸರಿಗೆ ಅಂತ ತಿಳಿಸಿರ?
ನಿನ್ನೆ ಪೊಲೀಸ್ ಸ್ಟೇಷನ್ ಹೋಗಿದ್ರಿ ರಾತ್ರಿ. ಅವ್ರ ಈಗ ಬರಾವ್ರ ಯಾರು ಇಲ್ರಿ, ಮುಂಜಾನೆ ಬರ್ರಿ ಅಂದ್ರ.
ಈಗ ಒನ್ ಒನ್ ಟು ಗಾಡಿಯವ್ರು ಬರ್ತಾರ?
ಈಗ ಒನ್ ಒನ್ ಟೂ ಗಾಡಿಯವ್ರ ಫೋನ್ ಹಚ್ಚಿನ್ರಿ, ಅವ್ರು ಬರ್ತೀನಿ ಅಂದಾರ್ರಿ.
ತಮ್ಮ ಹೆಸರು? ಟೋಟಲ್
ನಮ್ಮ ಹೆಸರು ಬಶೀರ್ ಲಾಲ್ ಅಂತ ಬೇಪಾರಿ.
ಟೋಟಲ್ ಲಾಸ್ ಎಷ್ಟು ಅದ ಈಗ?
ಈಗ ನೋಡ್ರಿ, ಹದಿನೈದು ಸಾವಿರ ಒಂದ್ ಟ್ರ್ಯಾಕ್ಟರ್ ತಂದಿದ್ರಿ, ಅದು ಎಂಟು ಟ್ರ್ಯಾಕ್ಟರ್ ಇದ್ರಿ, ಒಂದ್ ಲಕ್ಷ ರೂಪಾಯಿ ತನ ಆಗಿದ್ರಿ.
ಟೋಟಲ್ ಮತ್ತು ಪೈಪ್ ಆಗಿಲ್ಲ.
ಪೈಪ್ ಗೀಪ್ ಅವು ಗಿಲಾಸ್ ಕಿಟಕಿ ಎ ಸಿ ಡಬ್ಬ ಗಿಬ್ಬ ಎಲ್ಲ ಸುಟ್ಟಿದ್ರಿ ಅದನ್ನೇ.
ತಮ್ಮ ಹೆಸರು?
ನನ್ನ ಹೆಸರು ಬಶೀರ್ ಲಾಲ್ ಮತ್ ಬೇಪಾರಿ.
ಯಾರ ಮ್ಯಾಗ ಡೌಟ್ ಅದ ಏನ್ರಿ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.